ಹಾಯ್ ಗೆಳೆಯರೇ, ಪ್ರತಿದಿನ Zomato ಮತ್ತು ಸ್ವಿಗ್ಗಿಯಲ್ಲಿ ನಾವು ಊಟ ಆರ್ಡ್ರ್ ಮಾಡ್ತಾ ಇದ್ದೀವಿ. ಆದರೆ ನೀವು ಯಾವಾಗಲಾದರೂ ಯೋಚನೆ ಮಾಡಿದ್ದೀರಾ, ಈ Zomato ಮತ್ತು ಸ್ವಿಗ್ಗಿಯ delivery boy ಪ್ರತಿದಿನ ಎಷ್ಟು ಇನ್ಕಮ್ ಗಳಿಸುತ್ತಾರೆ, ಇವರು ಡೆಲಿವರಿ ಚಾರ್ಜಸ್ ಹೇಗೆ ತಗೋತಾರೆ? ಬನ್ನಿ, ಇದರ ಬಗ್ಗೆ ಸ್ವಲ್ಪ ತಿಳಿದುಕೊಳ್ಳೋಣ. ವಿಡಿಯೋ ಸ್ಟಾರ್ಟ್ ಮಾಡೋಕ್ಕಿಂತ ಮೊದಲು ಸ್ವಲ್ಪ ಹೇಳ್ತೀನಿ, ಪ್ಲೀಸ್ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ ಮತ್ತು ಲೈಕ್ ಮಾಡಿ ಮತ್ತು ಕಮೆಂಟ್ನಲ್ಲಿ ಬರೀರಿ ನಿಮಗೆ ಯಾವ ರೀತಿಯ ವಿಡಿಯೋ ಬೇಕು. ಇದರಿಂದ ನನಗೆ ತುಂಬ ಹೆಲ್ಪ್ ಆಗುತ್ತೆ. ನನಗೆ ತುಂಬಾ ಅವಶ್ಯಕತೆವಾಗಿದೆ. ಈ ಸಮಯದಲ್ಲಿ ನಾನು ತುಂಬ ತೊಂದರೆಯಲ್ಲಿದ್ದೀನಿ. ದಯವಿಟ್ಟು ನನ್ನ ಚಾನಲ್ಗೆ ಸಪೋರ್ಟನ್ನು ನೀವು ಮಾಡಬೇಕಾಗಿ ನಿಮ್ಮಲ್ಲಿ ವಿನಂತಿ. ಬನ್ನಿ, ವಿಡಿಯೋ ಟಾಪಿಕನ್ನು ಸ್ಟಾರ್ಟ್ ಮಾಡೋಣ. ನೋಡಿ, ಝೊಮ್ಯಾಟೊನಲ್ಲಿ ಈಗ ಪ್ರತಿ ಡೆಲಿವರಿ ಬಾಯ್ನ ಕಿಲೋಮೀಟ್ರ್ ಮೇಲೆ ಅವರಿಗೆ ದುಡ್ಡು ಕೊಡ್ತಾರೆ. ಅಂದರೆ ಎಷ್ಟು ಕಿಲೋಮೀಟ್ರ್ ಇವನು ಟ್ರಾವೆಲ್ ಮಾಡ್ದ ಅದರ ಪ್ರಕಾರ ಮತ್ತು ಎಷ್ಟು ರೂಪಾಯಿಯ ಡೆಲಿವರಿ ಪ್ರಾಡಕ್ಟನ್ನು. ಉದಾಹರಣೆಗೆ ತಗೊಳ್ಕೊಳ್ಳಿ, ಈಗ ನೀವು 200 ರೂಪಾಯಿ ಆರ್ಡ್ರನ್ನು ಒಂದು ಸಲ ಪ್ಲೇಸ್ ಮಾಡಿದರೆ ಅದು 5 ಕಿಲೋಮೀಟ್ರ್ ಸರೌಂಡಿಂಗ್ನಲ್ಲಿ ಇದ್ದರೆ ಅವ್ರಿಗೆ ಕೇವಲ 14ರಿಂದ 20 ರೂಪಾಯಿ ಉಳಿಯುತ್ತದೆ. ಈಗ ಡೈಲಿ ಅವರು ಹೀಗೆ ರೀತಿ ಎಷ್ಟು ಕಿಲೋಮೀಟ್ರ್ ಟ್ರಾವೆಲ್ ಮಾಡ್ತಾರೆ ಅದರ ಮೇಲೆ ಅವರಿಗೆ ಇನ್ಕಮ್ ಸಿಗುತ್ತದೆ. ಪ್ಲಸ್ಸು ಒಂದು ಓವರಾಲ್ ನಾನು ತುಂಬ Zomato ಡೆಲಿವರಿ ಹತ್ರ ಬಾಯ್ ಹತ್ರ ಮಾತಾಡಿದ್ದೀನಿ. ಅವರು ಓವರಾಲ್ ಹೇಳ್ತಾರೆ 390 ಅಥವಾ 450 ಅಥವಾ 500 ಡೈಲಿ ಇನ್ಕಮ್ ಆಗುತ್ತೆ ನಮ್ಮದು ಅಂತ ಹೇಳುತ್ತಾರೆ. ಇದರ ಮಂತ್ಲಿ ಇನ್ಕಮ್ ಬಂದು ನೋಡಿದರೆ ಹೀಗಾಗಿ ಈಗ ನಾನು ಇದನ್ನು ಕ್ಯಾಲ್ಕುಲೇಟರ್ ಮಾಡಿ ಒಂದು ವಾರದ ಹೇಳ್ತೀನಿ ನಿಮಗೆ. ಈಗ 400 ಅಥವಾ 391 ರುಪೀಸ್ ಜಸ್ಟ್ ನಾನೀಗ ಒಬ್ಬರ ಜೊತೆ ಮಾತಾಡಿದ್ದೀನಿ. ಅವ್ರು ಹೇಳಿದ್ದಾರೆ ನನಗೆ 391 ರುಪೀಸ್ ಅಂತ ಹೇಳಿದ್ದಾರೆ. 391 ಇಂಟು ಒಂದು ವಾರಕ್ಕೆ ನೋಡಿದರೆ 3639 ರೂಪಾಯಿ ಆಗುತ್ತದೆ. ಇದರಲ್ಲಿ ಪೆಟ್ರೋಲ್ ಖರ್ಚು ಒಂದು 900 ರೂಪಾಯಿ ಬರುತ್ತದೆ. ಹಾಗಾಗಿ 2002 ಡೈಲಿ ಇವರ ಇನ್ಕಮ್ಮು 391 ರೂಪಾಯಿ ಅಂತ ಒಬ್ಬರು ಹೇಳಿದರು. ಅದರ ಪ್ರಕಾರ ನಾನು ಕ್ಯಾಲ್ಕುಲೇಟರ್ ಮಾಡಿ ನಿಮಗೆ ಹೇಳ್ತಾ ಇದ್ದೀನಿ. ಡೈಲಿ ಇನ್ಕಮ್ 391 ರೂಪಾಯಿ ಅಂದರೆ 3639 ರೂಪಾಯಿ ಆಗುತ್ತದೆ. ಇವರ ಪೆಟ್ರೋಲ್ ಖರ್ಚು ಒಂದು 900 ರೂಪಾಯಿ ಆಗುತ್ತದೆ. ಹಾಗಾಗಿ ಇವರ 7 ದಿನದ ಇನ್ಕಮ್ ಹೇಳ್ತಾ ಇದ್ದೀನಿ ಈಗ 2739. ಇದನ್ನು ನೀವು ಮಂತ್ಲಿಯಾಗಿ ಕ್ಯಾಲ್ಕುಲೇಟರ್ ಮಾಡಬಹುದು. ಇದೇ ರೀತಿ ಝೊಮ್ಯಾಟೊನು ವರ್ಕ್ ಮಾಡುತ್ತದೆ ಮತ್ತು ಸ್ವಿಗ್ಗಿನೂ. ಈಗ ಕಂಪ್ನಿಗಳಿಗೆ 300 ಮೇಲೆ ರೂಪಾಯಿ ನೀವು ಆರ್ಡ್ರ್ ಮಾಡಿದರೆ ಮಾತ್ರ ಅವ್ರು ಪ್ರಾಫಿಟ್ ಆಗುತ್ತದೆ, ಇಲ್ಲಾಂದರೆ ಇಲ್ಲ. ಈಗ ಕಂಪ್ನಿದವರು ತಮ್ಮದೇ ಆದ ಒಂದು ಪ್ಲ್ಯಾಟ್ಫಾರ್ಮ್ ಫೀಯನ್ನು ಇಟ್ಟಿದ್ದಾರೆ ಅವರು 6 ರೂಪಾಯಿ. ಈಗ ಸದ್ಯಕ್ಕೆ ಮತ್ತು ಅದನ್ನು ಜಾಸ್ತಿನೂ ಮಾಡ್ತಾರೆ ಅಂತ ಹೇಳ್ತಾ ಇದ್ದಾರೆ 10 ರೂಪಾಯಿ. ಸೊ ಈ ರೀತಿ ಈ ಬಿಸ್ನೆಸ್ ವರ್ಕ್ ಆಗುತ್ತೆ. ದಯವಿಟ್ಟು ಈ ವಿಡಿಯೋನಿಂದ ನಿಮಗೆ ಏನಾದರೂ ಅರ್ಥ ಆಗಿದೆ ಅಂತ ತಿಳಿದುಕೊಂಡಿದ್ದೀನಿ. ದಯವಿಟ್ಟು ನನ್ನ ಚಾನಲ್ಗೆ ಸಪೋರ್ಟ್ ಮಾಡಿ. ಧನ್ಯವಾದಗಳು.